ನಾನು ಏನೆಲ್ಲ ಆಗಿದ್ದೀನೋ ನನ್ನ ಗುರುಗಳ ಆಶೀರ್ವಾದ. ಗುರುಗಳಂದರೆ ವಿದ್ಯೆ ಕಲಿಸಿದವ್ರಿಗಿನ್ನ ಎಲ್ಲ ರೀತಿಯಲ್ಲೂ ಮಾರ್ಗದರ್ಶಕರು. ಅವರೆಲ್ಲರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇರಬೇಕು. ಇದರಲ್ಲಿ ಗುರುವಂದನಾ ಕಾರ್ಯಕ್ರಮದಲ್ಲಿ ಉತ್ತಮ ಶಿಕ್ಷಕರು ಹಾಗೂ ಸಮಾಜದಲ್ಲಿ ಕೊಡುಗೆ ಕೊಡೋಂಥ ಮಹಾನ್ ವ್ಯಕ್ತಿಗಳಿಗೂ ಕೂಡ ಒಂದು ಒಳ್ಳೆಯ ಸನ್ಮಾನ ಮಾಡಬೇಕು, ಅವ್ರಿಗೊಂದು ಗೌರವಿಸ್ಬೇಕಂತ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಎಲ್ಲರೂ ಪ್ರೋತ್ಸಾಹದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ.
ಗುರುವಂದನೆ ಕಾರ್ಯಕ್ರಮ
ಈ ಎಂಟನೇ ವರ್ಷ ನಾವು ಪ್ರಾರಂಭ ಮಾಡಿ ಇನ್ನು ಎಂಟು ವರ್ಷದಿಂದ ರೆಗ್ಯುಲರ್ ಆಗಿ ಕೊಡ್ತಾ ಇದ್ದೀವಿ ನಾವು.
ಸುಮಾರು ಎಷ್ಟು ಶಿಕ್ಷಕರಿಗೆ ಸನ್ಮಾನ ಮಾಡಿದ್ರು?
ಸರ್, ಇದುವರೆಗೂ ನಾವು ಇಲ್ಲ, ಇವತ್ತು ನಾನು ನೂರ ಹನ್ನೆರಡುವರೆಗೂ ಮಾಡಿದ್ದಾರೆ. ಕೆಲವು ಸೆನ್ಸಸ್ ಇರೋದ್ರಿಂದ ಅವ್ರು ಆಬ್ಸೆಂಟ್ ಆಗಿದ್ದಾರೆ. ನೂರ ಹನ್ನೆರಡುವರೆಗೂ ನಾವು ಮಾಡಿದ್ದೀವಿ. ಒಟ್ಟು ಶಿಕ್ಷಕರು ನೂರ ಹನ್ನೆರಡು ಮತ್ತು ಸಮಾಜ ಸೇವಕರು ಒಂದು ಹದಿನೈದು ಜನ. ಈ ಲಾಕ್ಡೌನ್ ಸಮಯದಲ್ಲಿ ಪ್ರತಿನಿತ್ಯ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡೋಂಥ ಸಮಾಜ ಸೇವಕರು ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ.
ಧನ್ಯವಾದ.
ಎಜುಕೇಷನ್ ಸೊಸೈಟಿಯವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಹಿಳೆಯರು ಮಕ್ಕಳ ಸಬಲೀಕರಣ, ಇದು ಅತ್ಯುತ್ತಮವಾದಂಥ ಕೆಲಸ, ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕೆಲಸ. ಆ ಸಂಸ್ಥೆಯ ಮುಖ್ಯಸ್ಥರಾದ ಥಾಮಸ್ ಮತ್ತು ಇಡೀ ಬಳಗನ ನಾನು ಅಭಿನಂದಿಸ್ತೇನೆ. ಈ ಸಂದರ್ಭದಲ್ಲಿ ಸಮಾಜದ ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸಿ ಸಾಧ್ಯವಾದಷ್ಟು ಅವರ ಕೈಯಲ್ಲಾದ ಸಹಾಯನ ನೀಡಿ ಈ ಚಳುವಳಿಯನ್ನು ಮುಂದುವರಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದೀನಿ. ಕೈ ಜೋಡಿಸ್ಬೇಕು. ಇದೊಂದು ಚಳುವಳಿ, ಇದೊಂದು ಕೆಲಸ ಅಲ್ಲ, ಇದೊಂದು ಸಾಧಾರಣವಾದಂಥ ಕೆಲಸ. ಇಷ್ಟೆಲ್ಲ ಅಡೆತಡೆಗಳ ನಡುವೆಯೂ ಸಾರ್ವಜನಿಕರಿಂದಲೇ ಸಂಗ್ರಹ ಮಾಡಿ ಯಾವುದೇ ಲಾಭನ ಅಪೇಕ್ಷಿಸದೆ ಜನರಿಗೆ ಇಂಥ ಸೇವೆಯನ್ನು ನೀಡ್ತಕ್ಕಂಥ ಸಂಸ್ಥೆಗಳು ನಮ್ಮ ಸಮಾಜಕ್ಕೆ ಬೇಕು, ನಮ್ಮ ದೇಶಕ್ಕೆ ಬೇಕು. ಅಂಥದ್ರ teachers have a had played a very big role in all the global developments. Even in freedom struggle of India, they played a very crucial role. Even after independence.
Sir, Thomas sir ಬಗ್ಗೆ ನಾನು ಆ್ಯಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಥಾಮಸ್ ಸರ್ ಅವರ ಒಡನಾಟ ತುಂಬ ಇದೆ. ಅವ್ರನ್ನ ನಾನು ಸುಮಾರು ಒಂದು ಏಳೆಂಟು ವರ್ಷದಿಂದನೂ ನೋಡ್ತಾ ಇದ್ದೀನಿ. ಅವರು ಅವ್ರ ಸಮಾಜ ಸೇವೆನ, ಅವರ ವರ್ಕನ್ನ ನಾವು ಬರೀ ಬಾಯಿ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅವರ ಯಾವುದೇ ರೀತಿ ಅಂದರೆ ಒಂದು ಹಸಿದವರಿಗೆ ಅನ್ನವನ್ನು ನೀಡುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ನೊಂದವರಿಗೆ ಸಾಂತ್ವನವನ್ನು ಹೇಳುವಂಥ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ನಿರುದ್ಯೋಗಿಗಳಿಗೆ ಉದ್ಯೋಗ ತರಬೇತಿಯನ್ನು ನೀಡುವಂಥ ಕಾರ್ಯಕ್ರಮಗಳು, ಇವರು ಈ ಮಾಡಿರೋ ಕೆಲಸಗಳು ಅಷ್ಟೆಲ್ಲ ಆಡು ಮುಟ್ಟದ ಸೊಕ್ಕಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇವ್ರು ಮಾಡದೇ ಇರುವಂತಹ ಕೆಲಸಗಳೇ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ಅವರು ಒಬ್ಬ ನಿಸ್ವಾರ್ಥ ಸಹೃದಯಿ, ಒಬ್ಬ ಸಮಾಜ ತಪ್ಪಾಗಲಿಕ್ಕಿಲ್ಲ. ಸೊ ಅಂಥ ವ್ಯಕ್ತಿ ಇದೇ ಥರ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡಲಿ. ಸೊ ಈಗ ತಾನೇ ಹೇಳಿದ್ರು ಅವರು ನೂರ ಹನ್ನೆರಡು ಜನ ಶಿಕ್ಷಕರಿಗೆ ಕೊಟ್ಟಿದ್ದಾರೆ ಅಂತ. ಅದೇ ರೀತಿ ಇನ್ನು ಸಾವಿರ ಜನ ಶಿಕ್ಷಕರಿಗೆ ಕೊಡುವಂಥ ಒಂದು ಅನುಕೂಲ ಅವಕಾಶಗಳನ್ನ ದೇವರು ಅವರಿಗೆ ಕರುಣಿಸಲಿ ಅಂತ ಹೇಳಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ.
ಧನ್ಯವಾದಗಳು, ಧನ್ಯವಾದ. ಇದ್ದೀರಾ, ಅವ್ರು ಯಾವ ಥರ ವ್ಯಕ್ತಿ ಅಂತೀರಾ, ಏನು?
ಥಾಮಸ್ ಸರ್ ಜೊತೆ ಇದ್ದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಏನಕ್ಕಂದರೆ ಅವರು ಜಸ್ಟ್ ಮಕ್ಕಳ ಬಗ್ಗೆ, ಎಜುಕೇಷನ್ ಬಗ್ಗೆ ಥಿಂಕ್ ಮಾಡ್ತಾರೆ. ಮತ್ತು ಎಲ್ಲರೂ ಫೈವ್ ಓ ಕ್ಲಾಕ್ಗೆ ಎದ್ದು ಏನು ಮಾಡ್ಬೇಕು ನೆಕ್ಸ್ಟು ಅಂತ ಥಿಂಕ್ ಮಾಡ್ತಾರೆ. ಬಟ್ ಇವರು ವೀಕ್ ಬಂದರೆ ಈ ವೀಕಲ್ಲಿ ನಾನು ಎಷ್ಟು ಜನಕ್ಕೆ ಅನ್ನ ಕೊಡ್ಬೋದು ಅನ್ನೋದನ್ನ ಥಿಂಕ್ ಮಾಡ್ತಾರೆ. So that is great thing. ಅದನ್ನು ಬಿಟ್ಟು ಎಜುಕೇಷನ್ ಕೊಡೋದಕ್ಕೆ ಎಲ್ಲರಿಗೂ ಸಮಾನ ಸಮ ಸಮಾನತೆಯಿಂದ ನೋಡ್ತಾರೆ. So that I like about him. So ಇನ್ನು ಮುಂದೆ ಎಲ್ಲ ಪ್ರೋಗ್ರಾಮ್ಸು ಹಾಗೆ ನಡೀಲಿ ಅಂತ ಆಶಿಸ್ತೇನೆ.
Thank you.
ಅವರು ಮತ್ತು ಮಕ್ಕಳಿಗೆ ಎಜುಕೇಶನ್ ಕೊಡ್ತಾ ಇದ್ದಾರೆ. ಅದರಿಂದ ಅವ್ರ ಜೊತೆ ನಾವು ಕೆಲಸ ಮಾಡೋದ್ರಿಂದ ನಮಗೂ ತುಂಬ ಹೆಮ್ಮೆ ಅನಿಸ್ತದೆ.
ತಾವು ಏನಾಗಿದ್ದೀರಾ ಮೇಡಮ್ ಇಲ್ಲಿ?
ನಾವು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೇವೆ.
What you you doing a teacher, what it is?
ಎಲ್ಲ ಮೆಂಬರ್ ಆಗಿದ್ದೀನಿ ಅವ್ರ ಜೊತೆಯಲ್ಲಿ ಅಷ್ಟೇ, ಟೀಚರ್ ಎಲ್ಲ.
ಹೌದಾ?
Thank you madam, thank you.